ನಮಸ್ಕಾರ ವೀಕ್ಷಕರೇ, ರಣರಂಗದಂತಾಗಿರೋ 2024ರ ಲೋಕಸಭಾ ಚುನಾವಣೆಯಲ್ಲಿ ದಿನಕ್ಕೊಂದು ಬೆಳವಣಿಗೆಗಳಾಗ್ತಾ ಇದೆ. ಒಂದು ಕಡೆ ಪ್ರಧಾನಿ ಮೋದಿ ಸ್ಟ್ರೈಟ್ ಹಿಟ್ ಕೊಡ್ತಾ ಇದ್ರೆ, ಇನ್ನೊಂದು ಕಡೆ ವಿದೇಶಿ ಶಕ್ತಿಗಳ ಸಹಾಯ ಪಡೆದುಕೊಂಡು ಮೋದಿ ಸರ್ಕಾರದ ವಿರುದ್ಧ ದನಿ ಎತ್ತೋ ಕೆಲಸ ಮಾಡ್ತಾ ಇದ್ದಾರೆ ರಾಹುಲ್. ಈ ಮಧ್ಯೆ ರಾಹುಲ್ ಗಾಂಧಿ ಮತ್ತೆ ರಾಯ್ಬರೇಲಿಗೆ ಓಡಿ ಬಂದಿರೋದು ಕಾಂಗ್ರೆಸ್ಗೆ ದೊಡ್ಡ ಮುಖಭಂಗ ತಂದಿದೆ. ಪರೋಕ್ಷವಾಗಿ ಸೋಲನ್ನ ಒಪ್ಪಿಕೊಂಡಂತಾಗಿದೆ. ಇಡೀ ಗಾಂಧಿ ಕುಟುಂಬವೇ ಈ ಬಾರಿ ತಮ್ಮ ಸಾಂಪ್ರದಾಯಿಕ ಕ್ಷೇತ್ರಗಳಿಂದ ದೂರ ಆಗಿರೋದು ಅಧಃಪತನದ ಸಿಗ್ನಲ್ ಕೊಟ್ಟಂತಾಗಿದೆ. ಇನ್ನು ರಾಹುಲ್ ಇದೇ ರೀತಿ ಮಾಡ್ತಾರೆ ಅನ್ನೋದನ್ನ ಮೋದಿ ಹಾಗೂ ಅಮಿತ್ ಶಾ ಮುಂಚೆಯೇ ಭವಿಷ್ಯ ನುಡಿದಿದ್ರು. ಈಗ ಶಾ ಇನ್ನೊಂದು ಭವಿಷ್ಯ ನುಡಿದಿರೋದು ಎಲೆಕ್ಷನ್ ಮೇಲೆ ಎಲ್ಲರ ಕ್ಯೂರಿಯಾಸಿಟಿ ಹೆಚ್ಚುವಂತೆ ಮಾಡ್ತಾ ಇದೆ. ಮೊದಲೇ ಸೋಲಿನ ಭೀತಿಯಲ್ಲಿರೋ ರಾಹುಲ್ಗೆ ಈಗ ಮಾಯಾವತಿ ಕೂಡ ದೊಡ್ಡ ಹೊಡೆತ ಕೊಟ್ಟಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, 150 ಸೀಟ್ ಗೆಲ್ತೀವಿ ಅಂತ ಉತ್ಸಾಹ ಹೊರಡಿಸೋ ರಾಹುಲ್ ಗಾಂಧಿ ಈಗ ತಾವೇ ಗೆದ್ರೆ ಸಾಕು ಅನ್ನೋ ಪರಿಸ್ಥಿತಿಗೆ ಬಂದಿರೋದು ರಾಜಕೀಯ ವಲಯದಲ್ಲಿ ಚರ್ಚೆಗೆ ನಾಂದಿ ಹಾಡಿದೆ. ಈ ಹಿಂದೆ ಅಮೇಠಿಯಲ್ಲಿ ನಿಲ್ತಾರೆ ಅನ್ನೋ ಸುದ್ದಿ ಇತ್ತು. ಆದ್ರೆ ಕೊನೆಗಳಿಗೆಯಲ್ಲಿ ರಾಯ್ಬರೇಲಿಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇದರಿಂದ ಒಂದು ಮೆಸೇಜ್ ಕನ್ಫರ್ಮ್ ಆಗಿದೆ. ಅದೇನಂದ್ರೆ, ವಯನಾಡಲ್ಲಿ ಗೆಲ್ಲೋದು ಡೌಟ್ ಅನ್ನೋದು ರಾಹುಲ್ಗೂ ಗೊತ್ತಾಗಿದೆ ಅಂತ. ಈ ಹಿಂದೆ ಪ್ರಧಾನಿ ಮೋದಿ ವಯನಾಡು ಎಲೆಕ್ಷನ್ ಆಗ್ತಿದ್ದ ಹಾಗೆ ರಾಹುಲ್ ಉತ್ತರ ಪ್ರದೇಶಕ್ಕೆ ಓಡಿ ಬರ್ತಾರೆ ಅನ್ನೋದನ್ನ ಹೇಳಿದ್ರು. 26ನೇ ತಾರೀಕು ಆದ್ಮೇಲೆ ಉತ್ತರ ಭಾರತಕ್ಕೆ ಬರೋದು ಗ್ಯಾರಂಟಿ, ಬರೆದಿಟ್ಟುಕೊಳ್ಳಿ ಅಂತ ಕನ್ಫರ್ಮ್ ಆಗಿ ಹೇಳಿದ್ರು. ಅಲ್ಲದೆ ಸೋನಿಯಾ ಗಾಂಧಿ ಲೋಕಸಭಾ ಸ್ಪರ್ಧೆಯನ್ನ ತ್ಯಜಿಸಿ ರಾಜ್ಯಸಭೆ ಮೂಲಕ ಬಂದಾಗ್ಲೇ ನಾನು ಹೇಳಿದ್ದೆ, ಇವರು ಚುನಾವಣೆಗೆ ಮೊದಲೇ ಸೋಲನ್ನ ಒಪ್ಪಿಕೊಂಡಿದ್ದಾರೆ ಅಂತ. ಅದೇ ರೀತಿ ಈಗ ರಾಹುಲ್ ಗಾಂಧಿ ರಾಯ್ಬರೇಲಿಗೆ ಬಂದಿದ್ದು ಕಾಂಗ್ರೆಸ್ ಪರಿಸ್ಥಿತಿ ಚಿಂತಾಜನಕ ಆಗಿದೆ ಅನ್ನೋ ಬಗ್ಗೆ ಚರ್ಚೆಗಳಾಗ್ತಾ ಇವೆ. ಈಗ ರಾಯ್ಬರೇಲಿಯಲ್ಲೂ ರಾಹುಲ್ ಸೋತ್ರೆ ಪಿಎಂ ಆಗೋ ಕನಸಿಗೆ ತಣ್ಣೀರು ಬೀಳೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಬಗ್ಗೆ ಅಣ್ಣಾಮಲೈ ಕೂಡ ಟ್ವೀಟ್ ಮಾಡೋ ಮೂಲಕ ರಾಹುಲ್ರನ್ನ ಟೀಕಿಸಿದ್ದಾರೆ. ರಾಯ್ಬರೇಲಿಯಲ್ಲಿ ರಾಹುಲ್ ನಾಮಿನೇಷನ್ ಫೈಲ್ ಮಾಡಿರೋದು ಕಾಂಗ್ರೆಸ್ ಪರಿಸ್ಥಿತಿಯನ್ನ ತೋರಿಸ್ತಾ ಇದೆ. ಅವರು ಕೇವಲ ದಕ್ಷಿಣ ಭಾರತದಿಂದ ತಿರಸ್ಕಾರಗೊಂಡಿಲ್ಲ, ಇಡೀ ದೇಶದಿಂದ ತಿರಸ್ಕಾರಗೊಂಡಂತಾಗಿದೆ. ಪ್ರಧಾನಿ ಮೋದಿ ಹೇಳಿದ್ದು ನಿಜವಾಗಿದೆ. ಇಷ್ಟು ವರ್ಷಗಳ ಕಾಲ ಗಾಂಧಿ ಕುಟುಂಬ ತಮ್ಮನ್ನ ಗೆಲ್ಲಿಸ್ತಾ ಇದ್ದ ಜನರನ್ನ ಟೇಕನ್ ಫಾರ್ ಗ್ರಾಂಟೆಡ್ ಅನ್ನೋ ಹಾಗೆ ಪರಿಗಣಿಸ್ತಾ ಇದ್ರು. ಆದ್ರೆ ಅಭಿವೃದ್ಧಿ ಮಾಡಿಲ್ಲ ಅಂದ್ರೆ ಎಂತ ಪರಿಸ್ಥಿತಿ ಬರುತ್ತೆ ಅನ್ನೋದಕ್ಕೆ ಈಗ ಅವರು ಸಾಕ್ಷಿಯಾಗ್ತಾ ಇದ್ದಾರೆ. ಜೂನ್ 4ಕ್ಕೆ ಫಲಿತಾಂಶ ಬಂದಾಗ ಕಾಂಗ್ರೆಸ್ ಪಕ್ಷ ಹಾಗೂ ಅದರ ಒಡನಾಡಿಗಳಿಗೆ ದೊಡ್ಡ ಶಾಕ್ ಕಾದಿರುತ್ತೆ ಅಂತ ಎಚ್ಚರಿಸಿದ್ದಾರೆ. ಅಂದಹಾಗೆ ಅಮೇಠಿ, ರಾಯ್ಬರೇಲಿ ಹಾಗೂ ಫಿಲಿಬಿತ್ ಈ ಮೂರು ಕ್ಷೇತ್ರಗಳು ಒಂದು ಕಾಲದಲ್ಲಿ ಗಾಂಧಿ ಕುಟುಂಬದ ಭದ್ರಕೋಟೆ ಆಗಿದ್ವು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಆದ್ರೆ ಈಗ ಎರಡು ಕ್ಷೇತ್ರಗಳಿಂದ ಗಾಂಧಿ ಕುಟುಂಬ ಹಿಂದೆ ಸರಿದಿದೆ. ಬರೋಬ್ಬರಿ 25 ವರ್ಷಗಳ ಬಳಿಕ ಅಮೇಠಿಯಿಂದ ಹಿಂದೆ ಸರಿದಿದ್ರೆ, ಇತ್ತ ಫಿಲಿಬಿತ್ನಲ್ಲೂ ಈ ಬಾರಿ ಕ್ಯಾಂಡಿಡೇಟ್ ಹಾಕಿಲ್ಲ.
ರಾಯ್ಬರೇಲಿಯಿಂದಲೂ ಈ ಬಾರಿ ಹಿಂದೆ ಸರಿಯಬಹುದು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಕೊನೆ ಮೂಮೆಂಟ್ನಲ್ಲಿ ರಾಹುಲ್ ರಾಯ್ಬರೇಲಿಗೆ ಬಂದಿದ್ದಾರೆ. ಈಗ ರಾಯ್ಬರೇಲಿಯಲ್ಲಿ ರಾಹುಲ್ ಗಾಂಧಿ ಗೆಲ್ತಾರಾ ಇಲ್ವಾ ಅನ್ನೋ ಚರ್ಚೆಗಳು ಜೋರಾಗಿವೆ. ಅಮೇಠಿಯಲ್ಲಿ ಕಳೆದ ಬಾರಿ ಸ್ಮೃತಿ ಇರಾನಿ ದೊಡ್ಡ ಮಟ್ಟದಲ್ಲೇ ರಾಹುಲ್ ಗಾಂಧಿಯನ್ನ ಸೋಲಿಸಿದ್ರು. ಈ ಬಾರಿ ಅಲ್ಲಿ ಬಿಜೆಪಿ ಹವಾ ಜೋರಿರೋದ್ರಿಂದ ರಾಯ್ಬರೇಲಿ ಕಡೆಗೆ ಬಂದಿದ್ದಾರೆ. ಇನ್ನು ರಾಯ್ಬರೇಲಿಯಲ್ಲಿ ಗೆಲುವು ಈಸಿ ಅಲ್ಲ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಮೊದಲು ಸೋನಿಯಾ ಗಾಂಧಿ ಹಿಂದೆ ಸರಿದಿದ್ರು. ನಂತರ ಪ್ರಿಯಾಂಕಾ ವಾದ್ರಾ ಸ್ಪರ್ಧಿಸ್ತಾರೆ ಅನ್ನೋ ಮಾತುಗಳು ಕೇಳಿ ಬಂದಿತ್ತು. ಒಂದು ವೇಳೆ ಪ್ರಿಯಾಂಕಾ ವಾದ್ರಾ ಸ್ಪರ್ಧೆ ಮಾಡಿದಿದ್ರೆ ಅದು ಅವರ ಮೊದಲ ಚುನಾವಣೆ ಆಗಿರ್ತಾ ಇತ್ತು. ಈ ಮಧ್ಯೆ ರಾಬರ್ಟ್ ವಾದ್ರಾ ಹೆಸರು ಕೂಡ ಕೇಳಿ ಬಂತು. ಆದ್ರೆ ಅಂತಿಮವಾಗಿದ್ದು ಮಾತ್ರ ರಾಹುಲ್ ಗಾಂಧಿ ಹೆಸರು. ವಯನಾಡು ಕಷ್ಟ ಅಂತ ಗೊತ್ತಾದ್ಮೇಲೆ ರಾಯ್ಬರೇಲಿ ಆಯ್ಕೆ ಮಾಡಿಕೊಂಡಿರೋದ್ರಿಂದ ಗೆಲ್ಲೋ ಭರವಸೆ ಇರಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ಆದ್ರೆ ಬಿಜೆಪಿ ನಾಯಕರು ಹೇಳೋ ಪ್ರಕಾರ ರಾಯ್ಬರೇಲಿಯಲ್ಲಿ ಗಾಂಧಿ ಕುಟುಂಬದ ವಿರುದ್ಧ ಆಡಳಿತ ವಿರೋಧಿ ಅಲೆ ಇದೆ. ಎಷ್ಟೇ ಸರ್ಕಸ್ ಮಾಡಿದ್ರೂ ಅಲ್ಲಿ ಕಾಂಗ್ರೆಸ್ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿ ಅನ್ನೋ ಹಾಗೆ ರಾಯ್ಬರೇಲಿಗೆ ಕಾಲಿಟ್ಟ ರಾಹುಲ್ಗೆ ಗೋ ಬ್ಯಾಕ್ ಅನ್ನೋ ಕೂಗು ಕೇಳಿ ಬಂದಿದೆ. ರಾಹುಲ್ ಕಾರ್ ಬರ್ತಾ ಇದ್ದ ಹಾಗೆ ಜನರ ದೊಡ್ಡ ಗುಂಪೊಂದು ವಾಪಸ್ ಜಾವೋ ರಾಹುಲ್, ವಾಪಸ್ ಜಾವೋ ಅಂತ ಘೋಷಣೆ ಕೂಗಿದ್ದಾರೆ. ಎಂಟ್ರಿ ಕೊಟ್ಟ ದಿನವೇ ಹೀಗಾದ್ರೆ ಇನ್ನು ಗೆಲ್ಲೋದು ಹೇಗೆ ಅನ್ನೋ ಚರ್ಚೆಗಳು ಶುರುವಾಗಿವೆ. ಬಿಜೆಪಿ ಜೊತೆಗೆ ಪೈಪೋಟಿಗೆ ಇಳಿದಾಗಿದೆ. ಆಗಿದ್ದಾಗ್ಲಿ ಹೋರಾಡೋಣ ಅಂತ ನಿರ್ಧರಿಸಿದ್ದ ರಾಹುಲ್ಗೆ ಈಗ ಬಿಗ್ ಶಾಕ್ ಕೊಟ್ಟಿರೋದು ಮಾಯಾವತಿ. ಹೌದು, ರಾಹುಲ್ ಸ್ಪರ್ಧೆ ಕನ್ಫರ್ಮ್ ಆಗ್ತಾ ಇದ್ದ ಹಾಗೆ ಅತ್ತ ಮಾಯಾವತಿ ತಮ್ಮ ಬಿಎಸ್ಪಿ ಪಕ್ಷದಿಂದ ಕ್ಯಾಂಡಿಡೇಟ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಠಾಕೂರ್ ಪ್ರಸಾದ್ ಯಾದವ್ರನ್ನ ರಾಯ್ಬರೇಲಿಯಿಂದ ಕಣಕ್ಕಿಳಿಸಿದ್ದಾರೆ. ಇದು ರಾಹುಲ್ ಗಾಂಧಿಗೆ ದೊಡ್ಡ ಹಿನ್ನಡೆ ಆಗಲಿದೆ. ಯಾಕಂದ್ರೆ ಸಮಾಜವಾದಿ ಪಕ್ಷಕ್ಕೆ ಅಹಿಂದ ಮತಗಳು ದೊಡ್ಡ ಮಟ್ಟದಲ್ಲಿ ಬೀಳುತ್ತವೆ. ಅರ್ಥಾತ್ ಕಾಂಗ್ರೆಸ್ನ ವೋಟ್ ಸ್ಪ್ಲಿಟ್ ಆಗುತ್ತೆ. ಅಂತಿಮವಾಗಿ ಇದರ ಲಾಭ ಹೋಗೋದು ಬಿಜೆಪಿಗೆ. ತಲತಲಾಂತರದಿಂದ ರಾಯ್ಬರೇಲಿ ಗಾಂಧಿ ಕುಟುಂಬದ ಭದ್ರಕೋಟೆ ಆಗಿದ್ರೂ ಈ ಬಾರಿ ಪರಿಸ್ಥಿತಿ ಉಲ್ಟಾ ಆಗಿದೆ. ಕಟ್ಟರ್ ಕಾಂಗ್ರೆಸ್ ಮತದಾರರಲ್ಲಿ ಒಂದಷ್ಟು ಜನ ರಾಹುಲ್ಗೆ ಮತ ಹಾಕಿದ್ರು ಬಿಜೆಪಿಗೆ ವೋಟ್ ಹಾಕಲು ಇಷ್ಟ ಇಲ್ಲದವರು ರಾಹುಲ್ ಬದಲಿಗೆ ಬಿಎಸ್ಪಿಯನ್ನ ಆಯ್ಕೆ ಮಾಡಿಕೊಳ್ತಾರೆ. ಅದು ಅಲ್ಲದೆ ಉತ್ತರ ಪ್ರದೇಶದಲ್ಲಿ ಈ ಬಾರಿ ದೊಡ್ಡ ರಾಜಕೀಯ ಬದಲಾವಣೆಗೆ ಕಾರಣ ಆಗಿರೋದೇ ರಾಮ ಮಂದಿರ. ಆದ್ರಿಂದ ರಾಮ ಮಂದಿರ ವಿಚಾರದಲ್ಲಿ ಕಾಂಗ್ರೆಸ್ ನಡೆದುಕೊಂಡ ರೀತಿಗೆ ರಾಹುಲ್ ಗಾಂಧಿ ಪಾಠ ಕಲಿಬೇಕಾಗತ್ತೆ ಅನ್ನೋ ರೀತಿಯಲ್ಲಿ ಚರ್ಚೆಗಳಾಗ್ತಾ ಇವೆ. ಇನ್ನೊಂದೆಡೆ ರಾಯ್ಬರೇಲಿಗೆ ಓಡಿ ಬಂದಿರೋ ರಾಹುಲ್ ಗಾಂಧಿಯನ್ನ ಮೊಘಲರ ಕೊನೆಯ ದೊರೆ ಬಹದ್ದೂರ್ ಶಾ ಜಾಫರ್ಗೆ ಹೋಲಿಕೆ ಮಾಡ್ತಾ ಇದೆ ಬಿಜೆಪಿ. ರಾಯ್ಬರೇಲಿಯಲ್ಲಿ ರಾಹುಲ್ ಗಾಂಧಿ ರಾಜಕೀಯ ಅಂತ್ಯವಾಗುತ್ತೆ. ಹೇಗೆ 2019ರ ಬಳಿಕ ಅಮೇಥಿ ಬಿಟ್ಟು ಓಡಿ ಹೋದ್ರೋ, ಈ ಚುನಾವಣೆ ಬಳಿಕ ರಾಯ್ಬರೇಲಿ ಬಿಟ್ಟು ಓಡಿ ಹೋಗ್ತಾರೆ. ರಾಯ್ಬರೇಲಿಯ ಜನ ಖಂಡಿತ ರಾಹುಲ್ ಗಾಂಧಿಯನ್ನ ಒಪ್ಪೋದೇ ಇಲ್ಲ. ಮೊಘಲರ ಆಡಳಿತ ಅಂತ್ಯವಾದಂತೆ ಕಾಂಗ್ರೆಸ್ ಆಡಳಿತವು ರಾಹುಲ್ ಗಾಂಧಿ ಸೋಲಿನ ಬಳಿಕ ಅಂತ್ಯವಾಗಲಿದೆ ಅಂತ ಹೇಳ್ತಾ ಇದೆ. ಇನ್ನು ಚುನಾವಣೆ ಸಂಬಂಧ ಪ್ರಧಾನಿ ಮೋದಿ ಒಂದು ಭವಿಷ್ಯ ನಿಜವಾಯಿತು. ಈಗ ಅಮಿತ್ ಶಾ ಇನ್ನೊಂದು ಸ್ಫೋಟಕ ಭವಿಷ್ಯವನ್ನ ಬಿಚ್ಚಿಟ್ಟಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ 370 ಮತ್ತು ಒಟ್ಟಾರೆ ಎನ್ಡಿಎ 400ಕ್ಕಿಂತ ಹೆಚ್ಚು ಸ್ಥಾನ ಗೆಲ್ಲುವ ಗುರಿ ಯೋಜಿತ ರೀತಿಯಲ್ಲೇ ಮುನ್ನಡೀತಾ ಇದೆ. ಫಲಿತಾಂಶದ ದಿನವಾದ ಜೂನ್ 4ಕ್ಕೆ ಮಧ್ಯಾಹ್ನ 12:30ರ ವೇಳೆಗೆ ನಾವು ಈ ಗುರಿಯನ್ನ ಮುಟ್ತೀವಿ ಅಂತ ಬಿಜೆಪಿಯ ಹಿರಿಯ ನಾಯಕ ಅಮಿತ್ ಶಾ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ಖಾಸಗಿ ಸುದ್ದಿವಾಹಿನಿಯೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಈ ಅಭಿಪ್ರಾಯವನ್ನ ವ್ಯಕ್ತಪಡಿಸಿರೋ ಅಮಿತ್ ಶಾ, ನಮ್ಮ ಪಕ್ಷದ ತಂಡ ಮತ್ತು ನಾನು ವಿಸ್ತೃತವಾದ ಅಧ್ಯಯನ ನಡೆಸಿದ್ದೇವೆ. ನಮ್ಮ ಲೆಕ್ಕಾಚಾರದ ಪ್ರಕಾರ ಮೊದಲ ಎರಡು ಹಂತದಲ್ಲಿ ನಾವು 100ಕ್ಕಿಂತ ಹೆಚ್ಚು ಸ್ಥಾನವನ್ನ ಗೆಲ್ಲಲಿದ್ದೇವೆ ಮತ್ತು ಮೂರನೇ ಹಂತದ ಚುನಾವಣೆಯಲ್ಲೂ ಅದೇ ವಿಶ್ವಾಸದತ್ತ ಸಾಗ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ಪ್ರಧಾನಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ 2019ರ ಲೋಕಸಭಾ ಚುನಾವಣೆಯಲ್ಲಿ ತೋರಿದ ಪ್ರದರ್ಶನವನ್ನ ಮಹಾರಾಷ್ಟ್ರ, ದೆಹಲಿ, ಕರ್ನಾಟಕ, ಮಧ್ಯಪ್ರದೇಶ, ಉತ್ತರಾಖಂಡ, ಜಮ್ಮು ಕಾಶ್ಮೀರ ಮತ್ತು ಗುಜರಾತ್ನಲ್ಲಿ ಪುನರಾವರ್ತಿಸ್ತೀವಿ ಅಂತ ಹೇಳಿದ್ದಾರೆ. ಇದೆಲ್ಲದಕ್ಕಿಂತ ಅಚ್ಚರಿಯ ವಿಚಾರ ಏನಂದ್ರೆ, ಈ ಬಾರಿ ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ ಕನಿಷ್ಠ 30 ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಅಮಿತ್ ಶಾ ವಿಶ್ವಾಸವನ್ನ ವ್ಯಕ್ತಪಡಿಸಿರೋದು. ಬಂಗಾಳದಲ್ಲಿ ಈ ಬಾರಿ ಬಿಜೆಪಿಗೂ ಟಿಎಂಸಿಗೂ ತೀವ್ರ ಪೈಪೋಟಿ ಇದೆ ಅನ್ನೋದು ಗೊತ್ತಿತ್ತು. ಅಲ್ಲದೆ ಚುನಾವಣಾ ಚಾಣಕ್ಯ ಪ್ರಶಾಂತ್ ಕಿಶೋರ್ ಹೇಳುವಂತೆ ಬಿಜೆಪಿ ಬಂಗಾಳದಲ್ಲಿ ದೀದಿ ಪಕ್ಷವನ್ನ ಓವರ್ಟೇಕ್ ಮಾಡೋ ಸಾಧ್ಯತೆಯೂ ಇದೆ ಅಂತ ಹೇಳಲಾಗಿತ್ತು. ಆದ್ರೆ ಈಗ ಅಮಿತ್ ಶಾ ಸೀದಾ ಸೀದಾ 30 ಸೀಟ್ ಗೆಲ್ಲೋ ಬಗ್ಗೆ ವಿಶ್ವಾಸವನ್ನ ಹೊರಡಿಸ್ತಾ ಇದ್ದಾರೆ. ಇರೋ 42 ಸೀಟ್ನಲ್ಲಿ ಬಿಜೆಪಿ 30 ಸೀಟ್ ಗೆದ್ರೆ ಉಳಿಯೋದು 12. ಅದರಲ್ಲೂ ಎರಡೋ ಮೂರೋ ಬೇರೆ ಪಕ್ಷಗಳಿಗೆ ಹೋಯ್ತು ಅಂದ್ರೆ ಟಿಎಂಸಿ 10ರ ಒಳಗೆ ಬಿದ್ದು ಬಿಡುತ್ತೆ. ದಶಕಗಳಿಂದ ಬಂಗಾಳದಲ್ಲಿ ಭದ್ರವಾಗಿದ್ದ ದೀದಿಯ ಅವನತಿ ಇಲ್ಲಿಂದಲೇ ಶುರು ಆಗೋದು ಅನ್ನೋ ದೊಡ್ಡ ಸಂದೇಶ ಹೋದಂತಾಗುತ್ತೆ. ಗೆಲುವಿಗಾಗಿ ಯಾವ ಹಂತಕ್ಕೆ ಬೇಕಾದ್ರೂ ದೀದಿ ಹೋಗ್ತಾರೆ ಅನ್ನೋ ಆರೋಪ ಇದೆ. ಮೊನ್ನೆ ಮೊನ್ನೆ ರೇಖಾ ಪಾತ್ರ ಮೇಲೆ ನಡೆದ ಅಟ್ಯಾಕ್ ಇದಕ್ಕೆ ತಾಜಾ ಸಾಕ್ಷಿ. ಅಂಥದ್ರಲ್ಲಿ ಈಗ ಈ ಸುದ್ದಿ ಕಿವಿಗೆ ಬಿದ್ರೆ ದೀದಿ ಇನ್ನೇನೆಲ್ಲ ತಂತ್ರಗಳನ್ನ ಮಾಡ್ಬೋದು ಅನ್ನೋದು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಒಟ್ನಲ್ಲಿ ಈ ಬಾರಿ ಕಾಂಗ್ರೆಸ್ ಜೊತೆಗೆ ಇನ್ನೂ ಒಂದೆರಡು ಪಕ್ಷಗಳಿಗೆ ದೊಡ್ಡ ಹೊಡೆತ ಬೀಳೋದು ಪಕ್ಕಾ ಆಗ್ತಾ ಇದೆ. ಹಾಗಂದ ಮಾತ್ರಕ್ಕೆ ಎಲ್ಲವೂ ಹೀಗೆ ಆಗ್ಬಿಡುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಮತದಾರನ ಮನಸ್ಸಲ್ಲಿ ಏನಿದೆ ಅನ್ನೋದು ಯಾರಿಗೆ ಗೊತ್ತಿದೆ? ಆದ್ರಿಂದ ಎಲ್ಲದಕ್ಕೂ ಫಲಿತಾಂಶದಲ್ಲಿ ಉತ್ತರ ಸಿಗಲಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.